ತುಮಕೂರಿನಲ್ಲಿ ಎಚ್ ಡಿ Deve Gowda ರ ಪ್ರತಿಸ್ಪರ್ಧಿ ಅದು ಬಸವರಾಜ್ ಅವರು. ಇವತ್ತು ಬಿಜೆಪಿಯ ಹುರಿಯಾಳು ಬಸವರಾಜ್ ಅವರು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಭರ್ಜರಿ ಶಕ್ತಿ ಪ್ರದರ್ಶನವನ್ನೇ ಮಾಡಿದ್ದಾರೆ, ಬಲ ಪ್ರದರ್ಶನವನ್ನ ಮಾಡಿದ್ದಾರೆ. ತುಮಕೂರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಕೆ ಮಾಡುವ ಕಾರ್ಯ ಆಯಿತು. ವಿನಾಯಕ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಮೆರವಣಿಗೆಯನ್ನ ನಡೆಸಲಾಯಿತು. ಈ ಮೆರವಣಿಗೆಯಲ್ಲಿ ಬಿಜೆಪಿ ನಾಯಕರು ಶಕ್ತಿ ಪ್ರದರ್ಶಿಸಿದ್ದು ಕಂಡುಬಂತು. ಅಲ್ಲೂ ಕೂಡ ನಾವು ಗಮನಿಸ್ತಾ ಇದ್ವಿ, ಮಾಜಿ ಶಾಸಕ Suresh Gowda ಅವರನ್ನೆಲ್ಲ ಎತ್ತಿ ಅವರವರ ಬೆಂಬಲಿಗರು ತಮ್ಮ ಉತ್ಸಾಹವನ್ನ ತೋರ್ಪಡಿಸ್ತಾ ಇರುವಂತಹ ಸಂದರ್ಭವನ್ನ ನೋಡ್ತಾ ಇದ್ದೀವಿ. ತುಮಕೂರಿನಲ್ಲೂ ಕೂಡ ಇವತ್ತು ಬಿಜೆಪಿಯ ಬಹಳಷ್ಟು ಮಂದಿ ಸದಸ್ಯರು, ಕಾರ್ಯಕರ್ತರು ಸೇರೋ ಮುಖಾಂತರವಾಗಿ ನಾವು ಪ್ರಬಲವಾದಂತಹ ಸ್ಪರ್ಧೆಯನ್ನ ಒಡ್ಡುತ್ತೇವೆ ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ನಾಮಿನೇಷನ್ ಅನ್ನ ಫೈಲ್ ಮಾಡಿದಂತ ಸಂದರ್ಭ ನೋಡ್ತಾ ಇದೀವಿ. ಆ ಭಾಗದ ಶಾಸಕರು ಕೂಡ ಇದ್ದಾರೆ, ಆಮೇಲೆ ಸೊಗಡು ಶಿವಣ್ಣ ಅವರು ಕೂಡ ಇದ್ದಾರೆ. ಮೊನ್ನೆ ಅಷ್ಟೇ ಅವರು ಯಡಿಯೂರಪ್ಪನವರ ಜೊತೆಗೆ ಸ್ವಲ್ಪ ಕಾಂಪ್ರಮೈಸ್ ಆಗಿದ್ದಾರೆ, ಹಿಂದೆಯಿಂದ ಸ್ವಲ್ಪ ಇಬ್ಬರ ನಡುವೆ ವೈಮನಸ್ಸಿತ್ತು. ಆಮೇಲೆ ಮಾಜಿ ಶಾಸಕರಾಗಿರುವಂತಹ Suresh Gowda ಅವರು ಕೂಡ ಇದ್ದಾರೆ. ಹೀಗೆ ಕಾಂಗ್ರೆಸ್ನ ಏನು ವಿರುದ್ಧವಾಗಿ ಅಥವಾ ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಯ ವಿರುದ್ಧವಾಗಿ ಸ್ಪರ್ಧೆ ಮಾಡುವಂತ ನಿಟ್ಟಿನಲ್ಲಿ ಒಂದು ಪ್ರಬಲವಾಗಿ ಇವತ್ತು ನಾವೊಂದು ಸ್ಪರ್ಧೆ ಒಡ್ಡುತ್ತೀವಿ ಅನ್ನುವಂಥ ಶಕ್ತಿ ಪ್ರದರ್ಶನವನ್ನ ತೋರೋದ್ರ ಜೊತೆಗೆ ನಾಮಿನೇಷನ್ ಅನ್ನ ಫೈಲ್ ಮಾಡಿರುವಂತಹ ಸಂದರ್ಭವನ್ನ ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ.